ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನವೆಂಬರ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ರೂಪುಗೊಳ್ಳಲಿರುವ ಅತ್ಯಂತ ಶುಭ ಯೋಗಗಳಲ್ಲಿ ಒಂದಾಗಿರುವ ಬುಧಾದಿತ್ಯ ರಾಜಯೋಗದ ವಿಶೇಷ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ರೂಪುಗೊಳ್ಳಲಿರುವ ಬುಧಾದಿತ್ಯ ರಾಜಯೋಗದ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಮಿಥುನ ರಾಶಿಯ ಜಾತಕದವರ ಯಾವೆಲ್ಲ ಕ್ಷೇತ್ರಗಳ ಮೇಲೆ ಬುಧಾದಿತ್ಯ ರಾಜಯೋಗದ ಶುಭ ಪ್ರಭಾವಗಳು ಕಂಡುಬರಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ನವಗ್ರಹಗಳ ರಾಜನೆಂದು ಕರೆಯಲ್ಪಡುವ ಸೂರ್ಯದೇವನು ಪ್ರಸ್ತುತ ವೃಶ್ಚಿಕ ರಾಶಿಯಲ್ಲಿ ವಿರಾಜಮಾನನಾಗಿದ್ದಾನೆ. ಅದೇ ರೀತಿ ನವಗ್ರಹಗಳ ರಾಜ್ಕುಮಾರನೆಂದು ಕರೆಯಲ್ಪಡುವ ಬುಧದೇವನು ಸಹ ಪ್ರಸ್ತುತ ವೃಶ್ಚಿಕ ರಾಶಿಯಲ್ಲಿಯೇ ವಿರಾಜಮಾನನಾಗಿದ್ದಾನೆ. ಇಲ್ಲಿ ಬುಧದೇವನು ಬಹುತೇಕ ಡಿಸೆಂಬರ್ ತಿಂಗಳಿನ 11ನೇ ತಾರೀಕಿನ ದಿನದವರೆಗೂ ವೃಶ್ಚಿಕ ರಾಶಿಯಲ್ಲಿಯೇ ವಿರಾಜಮಾನನಾಗಿರಲಿದ್ದಾನೆ. ಹೀಗಾಗಿ ಈ ಅವಧಿಯಲ್ಲಿ ಅಂದರೆ ಪ್ರಸ್ತುತ ಸಮಯದಿಂದ ಹಿಡಿದು ಡಿಸೆಂಬರ್ 11ನೇ ತಾರೀಕಿನ ದಿನದವರೆಗೂ ವೃಶ್ಚಿಕ ರಾಶಿಯಲ್ಲಿ ಸೂರ್ಯ ಬುಧನ ಯುತಿಯ ಕಾರಣ ಬುಧಾದಿತ್ಯ ರಾಜಯೋಗದ ನಿರ್ಮಾಣವಾಗಲಿದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಬುಧಾದಿತ್ಯ ರಾಜಯೋಗವು ಅತ್ಯಂತ ಶುಭ ಯೋಗಗಳಲ್ಲಿ ಒಂದಾಗಿದ್ದು, ಹೀಗಾಗಿ ಈ ಯೋಗದ ಪ್ರಭಾವಕ್ಕೆ ಒಳಗಾಗುವ ಜಾತಕದವರು ಖಂಡಿತ ಶುಭ ಫಲಗಳನ್ನು ಹೊಂದುತ್ತಾರೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಸೂರ್ಯ ಬುಧನ ಬುಧಾದಿತ್ಯ ರಾಜಯೋಗವು ವ್ಯಕ್ತಿಯ ಕುಂಡಲಿಯ ಶುಭ ಭಾವದಲ್ಲಿ ನಿರ್ಮಾಣವಾಗಿದ್ದರೆ ಆ ವ್ಯಕ್ತಿಗೆ ಜೀವಮಾನದ ಶ್ರೇಷ್ಠ ಶುಭ ಫಲಗಳು ದೊರೆಯುವುದಾಗಿಯೂ ತಿಳಿಸಲಾಗಿದೆ. ಹೀಗಾಗಿ ಬುಧಾದಿತ್ಯ ರಾಜಯೋಗದ ಶುಭ ಪ್ರಭಾವಗಳಿಗೆ ಒಳಗಾಗುವ ಪ್ರತ್ಯೇಕ ವ್ಯಕ್ತಿಯೂ ಕೂಡ ವೃತ್ತಿ ಜೀವನವೂ ಸೇರಿದಂತೆ ವೈಯಕ್ತಿಕ ಜೀವನದಲ್ಲಿ ಎಲ್ಲ ಸುಖ, ಸಂತೋಷ ಮತ್ತು ಯಶಸ್ಸು ಹೊಂದುವುದಾಗಿ ಹೇಳಲಾಗುತ್ತದೆ. ಈ ವಿಶೇಷ ಅವಧಿಯಲ್ಲಿ ನವಗ್ರಹಗಳ ರಾಜನಾಗಿರುವ ಸೂರ್ಯದೇವನ ಪ್ರಭಾವಗಳು ದ್ವಿಗುಣಗೊಳ್ಳುವುದರ ಮೂಲಕ ವ್ಯಕ್ತಿಯ ಕೀರ್ತಿಯನ್ನು ಹೆಚ್ಚಿಸಬಹುದಾಗಿದೆ. ಅಲ್ಲದೆ ಇಲ್ಲಿ ಸೂರ್ಯದೇವನು ಬುಧನ ಪ್ರಭಾವಗಳನ್ನು ಸಹ ವೃದ್ಧಿಸುವ ಕಾರ್ಯವನ್ನ ಈ ವೇಳೆಯಲ್ಲಿ ಮಾಡುತ್ತಾನೆ. ಹೀಗಾಗಿ ಬುಧಾದಿತ್ಯ ರಾಜಯೋಗದ ಸಮಯದಲ್ಲಿ ವ್ಯಕ್ತಿಯು ಎಲ್ಲ ರೀತಿಯ ಜಟಿಲತೆಯಿಂದಲೂ ಹೊರಬರಲು ಸಕ್ಷಮನಾಗುತ್ತಾನೆ. ಇನ್ನು ಇಷ್ಟೆಲ್ಲ ಮಹತ್ವಪೂರ್ಣತೆಯನ್ನು ಹೊಂದಿರುವ ಸೂರ್ಯ ಬುಧನ ಯುತಿಯು ಇಲ್ಲಿ ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನ ಈಗ ತಿಳಿದುಕೊಳ್ಳುವುದಾದರೆ, ವೀಕ್ಷಕರೇ, ಸೂರ್ಯದೇವನು ಮಿಥುನ ರಾಶಿಯ ಜಾತಕದವರ ಪಾಲಿಗೆ ತೃತೀಯ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ಬುಧಾದಿತ್ಯ ರಾಜಯೋಗದ ವೇಳೆಯಲ್ಲಿ ನಿಮ್ಮ ಷಷ್ಠಮ ಭಾವದಲ್ಲಿ ವಿರಾಜಮಾನನಾಗಿರಲಿದ್ದಾನೆ. ಜತೆಗೆ ಇಲ್ಲಿ ನಿಮ್ಮ ಪ್ರಥಮ ಮತ್ತು ಚತುರ್ಥ ಭಾವದ ಸ್ವಾಮಿ ಗ್ರಹನಾಗಿರುವ ಬುಧದೇವನು ಸಹ ಪ್ರಸ್ತುತ ನಿಮ್ಮ ಷಷ್ಠಮ ಭಾವದಲ್ಲಿಯೇ ಅತ್ಯಂತ ಸದೃಢನಾಗಿ ಸೂರ್ಯದೇವನೊಂದಿಗೆ ಗೋಚರಿಸಲಿದ್ದಾನೆ. ಇಲ್ಲಿ ಕರ್ಮಭಾವದಲ್ಲಿ ಸೂರ್ಯ ಬುಧನ ಬುಧಾದಿತ್ಯ ರಾಜಯೋಗವು ನಿಮಗೆ ಕರ್ಮಗಳ ಮುಖೇನ ಸಮೃದ್ಧಿಯ ಫಲಗಳನ್ನು ಕರುಣಿಸಬಹುದಾಗಿವೆ.
ವಿಶೇಷವಾಗಿ ಇಲ್ಲಿ ಬುಧದೇವನು ನಿಮ್ಮ ರಾಶಿಯ ಸ್ವಾಮಿ ಗ್ರಹನೂ ಸಹ ಆಗಿರುವ ಕಾರಣ ಇಲ್ಲಿ ಬುಧಾದಿತ್ಯ ರಾಜಯೋಗವು ನಿಮ್ಮ ಷಷ್ಠಮ ಭಾವದಲ್ಲಿ ರೂಪುಗೊಂಡಾಗ್ಯೂ ನಿಮಗೆ ಶುಭ ಫಲಗಳೇ ಲಭಿಸುವ ಯೋಗವಿರಲಿದೆ. ಇಲ್ಲಿ ಮೊಟ್ಟ ಮೊದಲಿಗೆ ಸೂರ್ಯ ಬುಧನ ಬುಧಾದಿತ್ಯ ರಾಜಯೋಗದ ಕಾರಣ ಈ ಅವಧಿಯಲ್ಲಿ ನಿಮ್ಮ ಆತ್ಮವಿಶ್ವಾಸದ ಸ್ತರ ಅಧಿಕವಾಗಿ ಕಂಡುಬರಲಿದೆ. ಇಲ್ಲಿ ನೀವು ಏನೇ ಮಾಡಲು ಹೊರಡುವಿರಾದರೂ ಅದರಲ್ಲಿ ಖಂಡಿತ ಸಫಲತೆಯನ್ನು ಹೊಂದಲಿದ್ದೀರಿ. ಇಲ್ಲಿ ನಿಮ್ಮ ಸದೃಢ ಮನಸ್ಥಿತಿಯು ಕಠಿಣಾತಿ ಕಠಿಣ ಕಾರ್ಯದಲ್ಲಿಯೂ ಸಫಲತೆಯನ್ನು ಒದಗಿಸಲಿದೆ. ಇಲ್ಲಿ ನಿಮ್ಮಲ್ಲಿರುವ ಉತ್ತಮ ಆತ್ಮವಿಶ್ವಾಸದ ಕಾರಣ ನೀವು ಹೆಚ್ಚು ಪ್ರಖರತೆಯಿಂದ ಕಂಗೊಳಿಸಲಿದ್ದೀರಿ. ಇಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲಿಯೂ ಹೆಚ್ಚು ಆಕರ್ಷಣೆ ಇರಲಿದೆ. ಹೀಗಾಗಿ ಇಲ್ಲಿ ನಿಮ್ಮ ಬಹುತೇಕರು ಸೆಳೆಯಲ್ಪಡಲಿದ್ದಾರೆ. ಇಲ್ಲಿ ನಿಮ್ಮ ನಡೆ ನುಡಿಯಲ್ಲಿರುವ ವಿನಯತೆ ಖಂಡಿತ ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಸಕಾರಾತ್ಮಕತೆಯನ್ನು ಉಂಟು ಮಾಡಲಿದೆ. ಇನ್ನು ಈ ಅವಧಿಯಲ್ಲಿ ಕೆಲ ಯಾತ್ರೆಗಳನ್ನು ಸಹ ನೀವು ಕೈಗೊಳ್ಳಬೇಕಾಗಿ ಬರಲಿದ್ದು, ಈ ಯಾತ್ರೆಗಳಿಂದಾಗಿ ನೀವು ವಿಶೇಷ ಲಾಭವನ್ನು ಸಹ ಹೊಂದಲಿದ್ದೀರಿ. ಇಲ್ಲಿ ನೀವು ಯಾವುದೇ ಯೋಜನೆಯ ಮೇಲೆ ಕೆಲಸ ಮಾಡಿದರೂ ಅಲ್ಲಿ ವಿಶೇಷ ಸಫಲತೆಯನ್ನು ಹೊಂದಲಿದ್ದು, ನಿಮ್ಮ ಕಾರ್ಯವಿಧಾನ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಲಿದೆ. ವಿಶೇಷವಾಗಿ ಇಲ್ಲಿ ಯಾರೂ ರಿಸರ್ಚ್ನಂತಹ ಕಾರ್ಯದಲ್ಲಿ ತೊಡಗಿದ್ದಾರೋ, ವೈಜ್ಞಾನಿಕ ಅನ್ವೇಷಣೆಯಂಥ ಕಾರ್ಯದಲ್ಲಿ ವ್ಯಸ್ತರಾಗಿದ್ದಾರೋ ಅವರಿಗೂ ಮಹೋನ್ನತ ಫಲಗಳು ಲಭಿಸಲಿವೆ. ಇಲ್ಲಿ ಲೇಖನ ಕ್ಷೇತ್ರ, ಜ್ಯೋತಿರ್ವಿಜ್ಞಾನದಂಥ ಕಾರ್ಯದಲ್ಲಿಯೂ ಸಫಲತೆಯ ಪ್ರಾಪ್ತಿ ಉಂಟಾಗಲಿದೆ. ಅದೇ ರೀತಿ ಇಲ್ಲಿ ನಿಮಗೆ ಪಿತ್ರಾರ್ಜಿತ ಆಸ್ತಿಯಿಂದಲೂ ಇಲ್ಲಿ ಒಂದಿಷ್ಟು ವಿಶೇಷ ಲಾಭದ ಪ್ರಾಪ್ತಿ ಉಂಟಾಗಬಹುದಾಗಿದೆ. ಜತೆ ಜತೆಗೆ ಇಲ್ಲಿ ಕೆಲ ಜಾತಕದವರಿಗೆ ಬೆಟ್ಟಿಂಗ್ನಂತಹ ವಿಷಯದಲ್ಲಿಯೂ ಲಾಭದ ಯೋಗಗಳಿರಲಿವೆ. ಆದರೆ ಅದೇ ಇನ್ನೊಂದು ಕಡೆಗೆ ಇಲ್ಲಿ ಪ್ರತ್ಯೇಕ ರಾಶಿಯ ಜಾತಕದವರಿಗೆ ತಮ್ಮ ಸಂತಾನದ ವಿಕಾಸ ಮತ್ತು ಅವರ ಉತ್ತಮ ಭವಿಷ್ಯ ನಿರ್ಮಾಣ ಮಾಡುವಲ್ಲಿ ಕೊಂಚ ಸಮಸ್ಯೆಗಳು ಎದುರಾಗಬಹುದಾಗಿವೆ. ಇದರ ಹೊರತಾಗಿ ಇಲ್ಲಿ ಬುಧಾದಿತ್ಯ ರಾಜಯೋಗದ ವಿಶೇಷ ಪ್ರಭಾವಗಳು ಇಲ್ಲಿ ವಿದ್ಯಾರ್ಥಿ ಜಾತಕದವರ ಮೇಲೂ ಅಧಿಕವಾಗಿ ಕಂಡುಬರಲಿದೆ. ಇಲ್ಲಿ ವಿದ್ಯಾರ್ಥಿಗಳು ಖಂಡಿತ ಅತ್ಯುನ್ನತ ಪ್ರದರ್ಶನ ನೀಡಲಿದ್ದು ವಿಶೇಷ ಪ್ರಗತಿಯನ್ನ ಹೊಂದಲಿದ್ದಾರೆ. ನಿಮ್ಮ ವ್ಯಾಪಾರ ಕ್ಷೇತ್ರ ಮತ್ತು ನೌಕರಿಯ ಕ್ಷೇತ್ರದಲ್ಲಿಯೂ ಸೂರ್ಯ ಬುಧದೇವರಿರುವರು ಸಮೃದ್ಧಿಯನ್ನ ಫಲಗಳನ್ನು ಕರುಣಿಸಲಿದ್ದಾರೆ. ಒಂದೊಮ್ಮೆ ಇಲ್ಲಿ ನೀವು ಯೋಜನಾಬದ್ಧ ರೀತಿಯಲ್ಲಿ ಮುನ್ನಡೆಯುತ್ತೀರಾದರೆ ಸಕಲ ಉನ್ನತಿಯೂ ಇಲ್ಲಿ ನಿಮ್ಮದಾಗಲಿದೆ. ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಈಗ ನಷ್ಟದ ಸ್ಥಿತಿಯು ತಗ್ಗುವ ಮೂಲಕ ಲಾಭದ ಸ್ಥಿತಿಯ ನಿರ್ಮಾಣವಾಗಲಿದೆ. ಜತೆಗೆ ಈ ಅವಧಿಯಲ್ಲಿ ನಿಮಗೆ ಲಾಭದಾಯಕವಾಗಿರುವ ವಿವಿಧ ಯೋಜನೆಗಳು ಕೂಡ ಲಭಿಸಲಿದ್ದು, ಈ ಯೋಜನೆಗಳಿಂದಾಗಿ ನೀವು ಭವಿಷ್ಯದಲ್ಲಿ ಅಧಿಕ ಸಮಯದವರೆಗೂ ಲಾಭವನ್ನು ಹೊಂದುತ್ತಲಿರುವಿರಿ. ಹೀಗಾಗಿ ಇಲ್ಲಿ ನಿಮ್ಮ ವ್ಯಾಪಾರ ಕ್ಷೇತ್ರವು ವಿಶೇಷ ಸಫಲತೆಯನ್ನು ಹೊಂದುವ ಮೂಲಕ ಖಂಡಿತ ಲಾಭದಿಂದ ಕೂಡಿರಲಿದೆ. ಜತೆಗೆ ಇಲ್ಲಿ ನಿಮ್ಮ ತಂದೆ ತಾಯಿಯ ವಿಶೇಷ ಸಹಕಾರವೂ ಕೂಡ ಈ ಅವಧಿಯಲ್ಲಿ ನಿಮಗೆ ಲಭಿಸುವುದು ವಿಶೇಷ ಪ್ರಗತಿಯ ಸಂಕೇತವನ್ನು ಕರುಣಿಸಲಿದೆ. ಇದರ ಜತೆಗೆ ಇಲ್ಲಿ ನೌಕರಿಯ ಕ್ಷೇತ್ರದಲ್ಲಿಯೂ ನಿಮಗೆ ಪರಿಪೂರ್ಣ ಫಲಗಳು ಲಭಿಸಲಿವೆ. ಇಲ್ಲಿ ನಿಮ್ಮ ನೌಕರಿಯ ಕ್ಷೇತ್ರದಲ್ಲಿ ನಿಮಗೆ ಈಗ ವಿಶೇಷ ಜವಾಬ್ದಾರಿಗಳು ಲಭಿಸಲಿವೆ. ಇಲ್ಲಿ ನಿಮ್ಮಲ್ಲಿರುವ ಕಾರ್ಯಕೌಶಲವು ಇತರರ ಗಮನವನ್ನು ಸಹ ಸೆಳೆಯಲಿದೆ. ಹೀಗಾಗಿ ಇಲ್ಲಿ ನಿಮ್ಮ ಕಾರ್ಯಸ್ಥಳದಲ್ಲಿ ನಿಮ್ಮ ಗೌರವಾದರಗಳು ಕೂಡ ವೃದ್ಧಿಸಲಿವೆ. ಇಲ್ಲಿ ನಿಮ್ಮ ಹಿರಿಯ ಅಧಿಕಾರಿಗಳು ಸೇರಿ ನಿಮ್ಮ ಸಹಕರ್ಮಿಗಳು ನಿಮ್ಮ ಪ್ರತಿ ನಿರ್ಧಾರಕ್ಕೂ ಸಹಮತಿಯನ್ನ ತೋರಲಿದ್ದಾರೆ. ಹೀಗಾಗಿ ಇಲ್ಲಿ ನೀವು ಕಡಿಮೆ ಸಮಯದಲ್ಲಿ ಉನ್ನತಿ ಹೊಂದುವ ಅವಕಾಶವನ್ನು ಹೊಂದಿರಲಿದ್ದೀರಿ. ಇದರ ಜೊತೆಗೆ ಈ ಅವಧಿಯಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಯು ಸಾಕಷ್ಟು ಸದೃಢವಾಗಿ ಕಂಡುಬರಲಿದೆ. ಇಲ್ಲಿ ನಿಮಗೆ ಬಹುತೇಕ ಕಡೆಗಳಿಂದ ಲಾಭದ ಪ್ರಾಪ್ತಿಯಾಗುವುದು. ಜೊತೆಗೆ ಇಲ್ಲಿ ನಿಮ್ಮ ಅನಾವಶ್ಯಕ ಖರ್ಚುಗಳಿಗೆ ಕಡಿವಾಣ ಬೀಳುವುದು ನಿಮಗೆ ಹಣದ ಉಳಿತಾಯ ಮಾಡಲು ಕೂಡ ಕಾರ್ಯಸಾಧ್ಯವಾಗಿಸಲಿದೆ.
ವಿಶೇಷವಾಗಿ ಇಲ್ಲಿ ನಿಮಗೆ ತಂದೆಯ ಕಡೆಯಿಂದಲೂ ಆರ್ಥಿಕ ಸಹಕಾರದ ಪ್ರಾಪ್ತಿಯಾಗುವುದು ನಿಮ್ಮ ಸ್ಥಿತಿಯಲ್ಲಿ ಸದೃಢತೆಯನ್ನು ಒದಗಿಸಲಿದೆ. ಆದರೆ ಇಲ್ಲಿ ನೀವು ಹಣಕಾಸಿನ ವಿಷಯದಲ್ಲಿ ಉತ್ತಮ ಹಿಡಿತ ಹೊಂದಿರುವುದು ಕೂಡ ಹೆಚ್ಚು ಉಪಯುಕ್ತವಾಗಿರಲಿದೆ. ಇಲ್ಲಿ ನಿಮಗೆ ಉತ್ತಮ ಲಾಭ ಲಭಿಸಲಿದೆ ಎಂದ ಮಾತ್ರಕ್ಕೆ ಮನಸೋ ಇಚ್ಛೆ ಖರ್ಚುಗಳನ್ನು ಮಾಡುತ್ತಿರಾದರೆ ಭವಿಷ್ಯದಲ್ಲಿ ಪಶ್ಚಾತ್ತಾಪ ಪಡಬೇಕಾಗಿಯೂ ಬರಲಿದೆ. ಹೀಗಾಗಿ ಇಲ್ಲಿ ಹಣಕಾಸಿನ ವಿಷಯದಲ್ಲಿ ಮಾತ್ರ ಉತ್ತಮ ಹಿಡಿತ ಹೊಂದಿರುವುದು ಅತ್ಯವಶ್ಯಕವಾಗಿರಲಿದೆ. ಇನ್ನು ಸಂಬಂಧಗಳ ದೃಷ್ಟಿಯಿಂದಲೂ ಈ ಸಮಯ ವಿಶೇಷವಾಗಿರಲಿದ್ದು, ಇಲ್ಲಿ ನಿಮ್ಮ ಹದಗೆಟ್ಟು ಹೋಗಿದ್ದ ಸಂಬಂಧಗಳು ಕೂಡ ಈಗ ಮತ್ತೆ ನಿಮ್ಮೊಂದಿಗೆ ಬೆಸೆದುಕೊಳ್ಳಲಿವೆ. ಇಲ್ಲಿ ನೀವು ವಿಶೇಷ ಜವಾಬ್ದಾರಿಗಳನ್ನು ನಿಭಾಯಿಸುವಲ್ಲಿಯೂ ಸಫಲತೆಯನ್ನು ಹೊಂದಿರಲಿದ್ದು, ಮನೆ ಪರಿವಾರದಲ್ಲಿ ಎಲ್ಲರ ಮೆಚ್ಚುಗೆ ಪಾತ್ರರಾಗಲಿದ್ದೀರಿ. ಇಲ್ಲಿ ನಿಮಗೆ ಪಾರಿವಾರಿಕ ಸುಖದ ಜೊತೆಗೆ ದಾಂಪತ್ಯ ಸುಖದ ಪ್ರಾಪ್ತಿಯೂ ಕೂಡ ಕಂಡು ಉಂಟಾಗಲಿದೆ. ಹಾಗೆ ಇಲ್ಲಿ ನಿಮ್ಮ ಪರಿವಾರದ ಸಹಕಾರವೂ ಕೂಡ ಇಲ್ಲಿಂದ ನಿಮಗೆ ಲಭಿಸಲು ಪ್ರಾರಂಭವಾಗಲಿದೆ. ಪ್ರೇಮದ ಕಾರಕನೆಂದು ಕರೆಸಿಕೊಳ್ಳುವ ಬುಧದೇವನು ಇಲ್ಲಿ ಪ್ರೇಮ ಮತ್ತು ವೈವಾಹಿಕ ಜೀವನದಲ್ಲಿ ವಿಶೇಷ ಮಧುರತೆಯನ್ನು ಕರುಣಿಸಬಹುದಾಗಿದೆ. ಇಲ್ಲಿ ನೀವು ನಿಮ್ಮ ಸಂಗಾತಿಯ ಪ್ರತಿ ಹೆಚ್ಚು ಸಂವೇದನೆಯನ್ನು ಸಹ ಹೊಂದಿರುವಂತೆ ಕಂಡುಬರಲಿದ್ದು, ಇದರಿಂದಾಗಿ ನಿಮ್ಮಿಬ್ಬರ ಮಧ್ಯದಲ್ಲಿ ಹೆಚ್ಚು ಮಧುರತೆ ಕಂಡುಬರಲಿದೆ. ಹಾಗೆ ಇಲ್ಲಿ ಆರೋಗ್ಯದ ದೃಷ್ಟಿಯಿಂದಲೂ ಈ ಸಮಯ ವಿಶೇಷವಾಗಿರಲಿದ್ದು, ಇಲ್ಲಿ ಖಂಡಿತ ಪ್ರತ್ಯೇಕ ರಾಶಿಯ ಜಾತಕದವರು ಮಾನಸಿಕ ಮತ್ತು ದೈಹಿಕ ರೂಪದಲ್ಲಿ ಅತ್ಯಂತ ಸದೃಢತೆಯನ್ನು ಅನುಭವಿಸಲಿದ್ದಾರೆ. ಆದಾಗ್ಯೂ ಈ ಅವಧಿಯಲ್ಲಿ ನೀವು ತರ್ಕವಿತರ್ಕದಿಂದ ದೂರವಿರಬೇಕು. ಇಲ್ಲಿ ನಿಮ್ಮಲ್ಲಿ ಅಹಂಭಾವದ ಉತ್ಪತ್ತಿಯಾಗಲಿದ್ದು, ಇದರಿಂದಾಗಿ ಇಲ್ಲಿ ನೀವು ವೃಥಾವಾದ ವಿವಾದಗಳನ್ನು ಸಹ ಸೃಷ್ಟಿಸಬಹುದಾಗಿದೆ. ಹೀಗಾಗಿ ಇಲ್ಲಿ ನೀವು ನಿಮ್ಮ ಅಹಂಭಾವವನ್ನು ಹತ್ತಿಕ್ಕಿ ನಯ ವಿನಯತೆಯನ್ನು ರೂಢಿಸಿಕೊಂಡರೆ ಈ ಸಮಯ ನಿಮ್ಮ ಪಾಲಿಗೆ ಸುವರ್ಣ ಸಮಯವಾಗಿ ಮಾರ್ಪಡಲಿದೆ. ಒಟ್ಟಾರೆಯಾಗಿ ಇಲ್ಲಿ ನವೆಂಬರ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ರೂಪುಗೊಳ್ಳಲಿರುವ ಬುಧಾದಿತ್ಯ ರಾಜಯೋಗವು ಖಂಡಿತ ನಿಮಗೆ ವಿಶೇಷ ಶುಭ ಫಲಗಳನ್ನು ಈ ಅವಧಿಯಲ್ಲಿ ಕರುಣಿಸಲಿದ್ದು, ಹೀಗಾಗಿ ಇಲ್ಲಿ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ದಿನಗಳಂದು ನೀವು ನಿತ್ಯ ಸೂರ್ಯದೇವನಿಗೆ ತಾಮ್ರದ ಲೋಟದಲ್ಲಿ ಕೆಂಪು ಪುಷ್ಪಗಳನ್ನು ಹಾಕಿ ಆ ಜಲವನ್ನು ಉದಯಿಸುತ್ತಿರುವ ಸೂರ್ಯದೇವನಿಗೆ ಸಮರ್ಪಿಸಬೇಕು. ಇದರಿಂದಾಗಿ ಈ ದಿನಗಳಂದು ನಿಮಗೆ ಹೆಚ್ಚು ಸಮೃದ್ಧಿಯ ಫಲಗಳು ಖಂಡಿತ ಲಭಿಸಲಿವೆ. ವೀಕ್ಷಕರೇ, ನವೆಂಬರ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ರೂಪುಗೊಳ್ಳಲಿರುವ ಬುಧಾದಿತ್ಯ ರಾಜಯೋಗದ ಪ್ರಭಾವಗಳು ಇಲ್ಲಿ ನಿಮ್ಮ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದರ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.